ಯೋಜನೆಯ ಲಾಭ ಟ್ರಾನ್ಸ್ಜೆಂಡರ್ಸ್ ಅವರು, ಟ್ರಾನ್ಸ್ಜೆಂಡರ್ಸ್ ಸಹ ಬಂದಿದ್ದಾರೆ, ಅವರು ಸಹ ಯೋಜನೆಯ ಲಾಭ ಪಡೆದಿದ್ದಾರೆ.
ಹೌದು.
ಸೊ ಏನ್ ಹೇಳಕ್ ಬಯಸ್ತಾರೆ ಮೇಡಮ್ ಅವರು?
ನಂಗೆ ಬಹಳ ಸಂತೋಷ ಅನಿಸುತ್ತೆ. ನಾನು ಅದೇ ಹೇಳಿದೆ, ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಸಂವಿಧಾನ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಅವಕಾಶ ಮತ್ತು ಹಕ್ಕು. ಆ ಸಂವಿಧಾನವನ್ನು ಇವತ್ತು ನಾವು ಪ್ರತಿಪಾದಿಸ್ತೀವಿ. ಸಮಾಜದಲ್ಲಿ ಮಂಗಳಮುಖಿಯರನ್ನು ಕೂಡ ಮುಖ್ಯವಾಹಿನಿಯಲ್ಲಿ ಅವ್ರಿಗೂ ಕೂಡ ಸ್ಥಾನ ಮಾನ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ.
ಯೋಜನೆಯ ಲಾಭ ಟ್ರಾನ್ಸ್ಜೆಂಡರ್ಸ್ ಅವರು, ಟ್ರಾನ್ಸ್ಜೆಂಡರ್ಸ್ ಸಹ ಬಂದಿದ್ದಾರೆ, ಅವರು ಸಹ ಯೋಜನೆಯ ಲಾಭ ಪಡೆದಿದ್ದಾರೆ.
ಹೌದು.
ಸೊ ಏನ್ ಹೇಳಕ್ ಬಯಸ್ತಾರೆ ಮೇಡಮ್ ಅವರು?
ನಂಗೆ ಬಹಳ ಸಂತೋಷ ಅನಿಸುತ್ತೆ. ನಾನು ಅದೇ ಹೇಳಿದೆ, ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಸಂವಿಧಾನ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಅವಕಾಶ ಮತ್ತು ಹಕ್ಕು. ಆ ಸಂವಿಧಾನವನ್ನು ಇವತ್ತು ನಾವು ಪ್ರತಿಪಾದಿಸ್ತೀವಿ. ಸಮಾಜದಲ್ಲಿ ಮಂಗಳಮುಖಿಯರನ್ನು ಕೂಡ ಮುಖ್ಯವಾಹಿನಿಯಲ್ಲಿ ಅವ್ರಿಗೂ ಕೂಡ ಸ್ಥಾನ ಮಾನ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ.
ಯೋಜನೆಯ ಲಾಭ ಟ್ರಾನ್ಸ್ಜೆಂಡರ್ಸ್ ಅವರು, ಟ್ರಾನ್ಸ್ಜೆಂಡರ್ಸ್ ಸಹ ಬಂದಿದ್ದಾರೆ, ಅವರು ಸಹ ಯೋಜನೆಯ ಲಾಭ ಪಡೆದಿದ್ದಾರೆ.
ಹೌದು.
ಸೊ ಏನ್ ಹೇಳಕ್ ಬಯಸ್ತಾರೆ ಮೇಡಮ್ ಅವರು?
ನಂಗೆ ಬಹಳ ಸಂತೋಷ ಅನಿಸುತ್ತೆ. ನಾನು ಅದೇ ಹೇಳಿದೆ, ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಸಂವಿಧಾನ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಅವಕಾಶ ಮತ್ತು ಹಕ್ಕು. ಆ ಸಂವಿಧಾನವನ್ನು ಇವತ್ತು ನಾವು ಪ್ರತಿಪಾದಿಸ್ತೀವಿ. ಸಮಾಜದಲ್ಲಿ ಮಂಗಳಮುಖಿಯರನ್ನು ಕೂಡ ಮುಖ್ಯವಾಹಿನಿಯಲ್ಲಿ ಅವ್ರಿಗೂ ಕೂಡ ಸ್ಥಾನ ಮಾನ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ.
ಯೋಜನೆಯ ಲಾಭ ಟ್ರಾನ್ಸ್ಜೆಂಡರ್ಸ್ ಅವರು, ಟ್ರಾನ್ಸ್ಜೆಂಡರ್ಸ್ ಸಹ ಬಂದಿದ್ದಾರೆ, ಅವರು ಸಹ ಯೋಜನೆಯ ಲಾಭ ಪಡೆದಿದ್ದಾರೆ.
ಹೌದು.
ಸೊ ಏನ್ ಹೇಳಕ್ ಬಯಸ್ತಾರೆ ಮೇಡಮ್ ಅವರು?
ನಂಗೆ ಬಹಳ ಸಂತೋಷ ಅನಿಸುತ್ತೆ. ನಾನು ಅದೇ ಹೇಳಿದೆ, ಈ ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಸಂವಿಧಾನ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಅವಕಾಶ ಮತ್ತು ಹಕ್ಕು. ಆ ಸಂವಿಧಾನವನ್ನು ಇವತ್ತು ನಾವು ಪ್ರತಿಪಾದಿಸ್ತೀವಿ. ಸಮಾಜದಲ್ಲಿ ಮಂಗಳಮುಖಿಯರನ್ನು ಕೂಡ ಮುಖ್ಯವಾಹಿನಿಯಲ್ಲಿ ಅವ್ರಿಗೂ ಕೂಡ ಸ್ಥಾನ ಮಾನ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ.